ಯವ್ವ ಬಾಯಿಲಿ ಏನ ಯವ್ವ? ನೀ ಮಾತ್ರ ಆಕಿ ಚಲೋ ಸೀರೆ ತಂದಿ, ಅವರು ಅಳಿಯಾಗ ಏನು ತಂದಿಲ್ಲ. ಆ ಜೋಡಿ ಮ್ಯಾಗ ಕುಂದ್ರಿಸಿ. ಅವ್ರು ಏನೇನು ತರ್ಲಿಲ್ಲ, ನೀ ಸುಮ್ಮ ಆಗಲ್ಲ. ಮನ್ಯಾಗ ಏನಂದಿ, ಅವ್ರು ದೊಡ್ಡ ಶ್ರೀಮಂತರದಾರ, ಮಗಗ ಬಟ್ಟಿ ಬರಿ ತರ್ತಾರ, ಬಂಗಾರ ಬಂಗಾರ ಕೊಡ್ತಾರ ಅಂದಿ, ಏನೇನು ಇಲ್ಲ ಅಲ್ಲ ಅಟ್ಟಿ. ಈಗ ಅವ್ರು ಕೂಡ ಮಾತಾಡಕತ್ತಿಯಲ್ಲ, ಹೇಳು ನಿನ್ ಬಿಗ್ತಿಗೆ ನಮ್ಮ ಕಡೆ ಪದ್ಧತಿ ಐತೆ ಅಂತ ಹೇಳು. ಬಾಯ್ ಬಿಟ್ಟು ಹೆಂಗೆ ಕೇಳುದ ಅದನ್ನ? ದಡವ ಈಗ ಕೊಟ್ಟಿದ್ದನ್ನ ಸುಮ್ಮನೆ ಇಟ್ಕೊಂಡು ಕುಂದ್ರು. ನಾಳೆ ನಿನ್ನ ಮಗ ಲಗ್ನ ಆಗಿಂದ ಏನು ಕೊಡ್ತಾನ? ಹೆಂಡತಿ ಬಂದಿಂದ ಎಲ್ಲ ಕಲಿಸಿ ಕಲಿಸಿ ಕೊಡ್ತಾಳ, ಅವಾಗ ನಿನಗೇನು ಸಿಗಂಗಿಲ್ಲ. ಈಗ ಏಟ್ ಬಂದಟ್ ಬಂತು ಕೊಟ್ಟಟ್ಟನ್ನ ಅವಿಗೆ ಮಾಡಿಸಿ ಬಿಡು, ಏನಾರ ಒಂದಿಟ್ಟು. ಹುಡುಗಿನೂ ಬಿರಿಕಿದಳವ್ವ. ನೋಡು ದೊಡವ, ಈಗ ಏನಾರ ಕಂಡ್ರೆ ಕಂಡು ಹೋತ್ ನೋಡಿ ನಿನ್ನ ಮಗಳು, ಮುಂದೆ ಏನೇನೋ ಕಾಣಂಗಿಲ್ಲ ನೋಡು. ತಡಿ ಒಕ್ಕೆ ಹೋಗ್ತೀನಿ ಹಂಗಾದ್ರೆ. ಪರವ ಹುಡುಗಗ ನಾವು ಅರಿವಿ ತರ್ಬೇಕಿತ್ತಲ್ಲ, ಅವ್ರು ಹುಡುಗನ ಕರ್ಕೊಂಡ್ ಬರ್ತಾರ ಅಂದ್ರೆ ಅರಿವಿ ತರಕ್ಕೆ ಚಂದಿತ್ತು. ಈಗ ಹಂಗೆ ಕುಂದ್ರಸದಾತಲೇವ. ಬೀರ್ ಕಡೆ ತಪ್ಪೈತಿ ಸೀತಕ್ಕ, ನಿಮ್ಮ ಕಡೆ ತಪ್ಪಿಲ್ಲ, ನೀವು ಸುಮ್ ಕುಂದ್ರಿ. ಬೀಳ್ತೀಯಾರ? ಅದು ಏನಪ್ಪ ಅಂದ್ರೆ ನಮ್ಮ ಕಡೆ ಪದ್ಧತಿ ಐತ್ರಿ. ನಾವು ಹುಡುಗಗ ಬಟ್ಟಿ ಬರಿ ತರ್ತೀವಿ, ಮತ್ತು ಬಂಗಾರ ಹಾಕಾರ ನಮ್ಮ ಕಡೆ. ಹಾಕಾರ ಸಕ್ಕರೆ ಆರ್ತಿ ಕೊಡು ಮುಂದ ಬಂಗಾರ ಕೊಡು ಪದ್ಧತಿ ನಮ್ಮ ಕಡೆ ಇಲ್ಲ ಇಲ್ರಿ. ಅಟ್ಟಕ್ಕೂ ಹುಡುಗ ಹುಡುಗಿನ ಜೋಡಿ ಮ್ಯಾಗ ಕುಂದ್ರಸಂಗೆ ಇಲ್ಲ. ಅಯ್ಯ ಅಲ್ಲ, ನಿಮ್ಮ ಕಡೆ ಇಲ್ಲಿ ಪದ್ಧತಿ. ಈಗ ನಾವು ಮಂದಿನ ಕರ್ಕೊಂಡ್ ಬಂದೀವಿ, ಅವ್ರು ಏನಂತಾರ ಹೇಳ್ರಿ ನೋಡುನು. ನಾವೆಲ್ಲ ಅಂತೀವಿ ಹುಡುಗಿ ಕಡೆ ಪದ್ಧತಿ ಇಲ್ಲ, ಅದಕ್ಕೆ ಹಾಕ್ಲಿಲ್ಲ ಅವ್ರು ಅಂತ ಅಂತೀವಿ. ನಾಳೆ ಅವರು ಹಿಂಗೆ ಮಾಡಿದ್ರಂತ ಆಡ್ಕೆ ಅಕ್ಕವಂತ ಅಂದಿನ ಅಷ್ಟಪ್ಪ. ನಮ್ಗೇನ ಆಸೆ ಅಂಕ್ರು ಇಲ್ರಿ. ನಮ್ಗೆ ಯಾಕೆ ಬೇಕಿವ, ನನ್ನ ಮಗ ನೌಕರಿ ಮಾಡ್ತಾನ, ನಮಗೂ ಎಲ್ಲ ಐತಿ, ಯಾಕೆ ತಲೆ ಕೆಡಿಸ್ಕೊಳ ನಾವು? ನಾವು ಏನು ನಿಮ್ಮ ಬಂಗಾರ ಮ್ಯಾಗ ನಿಂತಿಲ್ಲ ರೀ, ಮತ್ತೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಸುಮ್ಮನೆ ಇವು ಆಡ್ಕೊಂತಿರ್ತಾವಲ್ಲ, ಅದಕ್ಕೆ ಹೇಳಿ ನಾನು. ಅಲ್ಲ, ನೀವು ಏಕದಮ್ಕ ಎದೆ ಮ್ಯಾಗ ಹಿಂಗತಿ ಹೇಳಿದ್ರಿ ಹೆಂಗ್ರಿ? ಮೊದ್ಲೇಕರ ಒಂದು ಮಾತು ಹೇಳ್ಬೇಕಾ ನಮಗ, ಹಿಂಗಿಂಗೈತಿ ಪದ್ಧತಿ ಹಿಂಗ ಅಂತ ಹೇಳಿದ್ರಿ ಅಂದ್ರ ನಾವು ಮೊದ್ಲೇಕ ಎಲ್ಲ ತಂದಿಟ್ಕೊಂತಿದ್ವಿ. ನೀವು ಎದೆ ಮ್ಯಾಗ ಹೇಳಿದ್ರೆ ನಾವ್ ಏನ್ ಮಾಡ್ಬೇಕು? ನಾನು ಅಂದೆ, ಇವರು ನಮ್ಮ ಊರನ್ನವ್ರು ಏನಂದ್ರು, ಹಾಗ ಗಂಡಿನ ಕಡೆ ಪದ್ಧತಿ ಹಿಡಿತಾರೆ, ಹೆಣ್ಣಿನ ಕಡೆ ಪದ್ಧತಿ ಹಿಡಿತಾರನ ಅಂತಂದ್ರು. ಮತ್ತು ನಾನು ಅದಕ್ಕೆ ಕರ್ಕೊಂಬಂದೆ, ಇಲ್ಲಾಂದ್ರೆ ನಮ್ಮ ಹುಡುಗನ ಕರ್ಕೊಂಬರೋದು ನನ್ನ ತಲೆಯಾಗ ಇದ್ದಿದ್ದಿಲ್ಲ. ಮತ್ತೆ ಮನ್ಯಾಗ ಯಾವ್ದಾರ ಚೈನಾ ಪೈನ ಐತಂದ್ರ ಹಾಕ್ರಿ ಮಂದಿ ಇದ್ರಿಗೆ. ಯಾಕಂದ್ರೆ ಮರ್ಯಾದೆ ಪ್ರಶ್ನೆ ಅಲ್ಲ, ನಮಗೂ ಅಂತಾರ ಇದೇನು ದೊಡ್ಡ ಮಣಿತಾನ ಅಂತೀರಿ, ತೀರಾ ಹುಡುಗಗೆ ಹಿಂಗತಿ ಹಾಕ್ಲಿಲ್ಲ ಅಂತಂತಾರ. ಅದಕ್ಕೆ ನಿಶ್ಚಿತಾರ್ಥಾಗ ಯಾರ್ ತೊಲಿದು ಕೈಯ ಹಾಕೊಳೋದು ಪೋಚ ಮಾಡ್ಸ್ಯಾರ, ಮತ್ತೆ ಯಾರ್ ತೊಲಿದು ಚೈನಾ ಮಾಡ್ಸ್ಯಾರಲ್ರಿ. ಅಯ್ಯ, ನಿಮ್ ಕಡೆ ಚಂದನ್ ಪದ್ಧತಿ ಐತ್ ಬಿಡು. ಅಯ್ಯ ಬಂದ್ ಸತ್ಯಂ ಹಂಗಾರ ಬಂಗಾರ ಕೊಡೋದು, ಇದ್ದಾರು ಕೊಡ್ತಾರ, ಇಲ್ಲಾರ್ದವ್ರು ಏನ್ ಮಾಡುದು ಇವ? ನೋಡ್ರಿ ನಿಮ್ ವಿಚಾರ. ಮತ್ತೆ ನಾಳೆ ಲಗ್ನ ಆಗಿ ಬಂದಿಂದ ಸುಮ್ಮನೆ ಹಂಗ್ಸದ್ ಬ್ಯಾಡ ಅಂತ. ನಮ್ಗಿನ್ನೇನು ನಿಮ್ಮ ಬಂಗಾರನು ಬೇಡ ನೋಡಿಲ್ಲ. ಈಗ ಮಂದಿದ್ರಿಗೆ ಹಾಕ್ರೆ ನಾವು ಹೋಗುಂದ ಕೊಟ್ಟಕ್ಕೆ. ಇಲ್ಲ ಅಂದ್ರೆ ನಮ್ಮ ಮನೆಯವ್ರ ಕೈಯಾಗ ಕೊಟ್ಟು ಕಳಿಸ್ಬಿಡ್ತೀನಿ. ಅಯ್ಯೋ ಹಾಗೇನಿಲ್ರಿ, ಕೊಡೋ ಪ್ರಶ್ನೆ ಅಂತಲ್ಲ. ಅದು ಆತು ತಗೋರಿ, ಒಂದು ಚೈನಾ ಹಾಕಿವಂತ.
ಐ ಸೀತಕ್ಕ, ಹಂಗ ಅವ್ರು ಹೇಳ್ಕೊಳ್ಳೇನೋ ಒಪ್ಕೊಂಡು ಬಿಟ್ಟಿಲ್ಲ ನೀನು, ಸುಮ್ಮನೆ ಇರ್ಬೇಕಿಲ್ಲ ನೀನು. ಅಲ್ಲ, ಬಂದ್ ಸತ್ಯಮೆ ಹಿಂಗತಿ ಕೇಳ್ಕೊಂತ ಕುಂತ್ರ ಹ್ಯಾಂಗ? ಇದು ಪದ್ಧತಿ ಇಲ್ಲಾರ್ದ ಪದ್ಧತಿ ಮಾಡಕತ್ತಾರ ಸೀತಕ್ಕ.
ಇರ್ಲಿ ಬಿಡು ಪಾರವ, ಏನು ಒಂದು ತೊಲಿ ಬಂಗಾರ ಕೊಟ್ಟರೆ ನಮ್ಗೇನು ಕಡಿಮೆ ಆಗಂಗಿಲ್ಲ, ಹೌದಿಲ್ಲ? ಕೊಟ್ಟು ಬಿಡುನ್ ತಗೋ. ಈಗ ಪದ್ಧತಿ ಪ್ರಕಾರ ಈಕಿದ ಬೇಕಿದ ಲಗ್ನ ಆಕತೈತಿ ಏವ. ಯಾತ್ರದು ಲಗ್ನ ಮಾಡಕ್ಕೆ ನಮ್ಗೆ ನಸೀಬನ ಇರಲಿಲ್ಲ. ಹೋಗಲ್ದಕ್ಕ ಒಂದು ತೊಲಿ ಹಾಕಿಬಿಡುನ್ ತಗೋ.
ಹ್ಞೂ ಸರಿ ಆಯ್ತು ತಗೋರಿ, ಹಾಕಿ.
ನೀನು ನಮ್ಮವ್ವ ಹಂಗತಿ ಹೇಳಿ ಬೇಷ್ ಮಾಡಿದ್ ನೋಡು, ಇಲ್ಲ ಅಂದ್ರನು ನಮ್ಮವ್ವ ಅದೆಲ್ಲ ಗೊತ್ತಾಗಂಗಿಲ್ಲ. ಈಕಿಗನ ಬೆರಿಕಿದಾಳವ. ಈಕೇನು ನಮ್ಮ ಮನೇನ ಮುಂದೆ ನೋಡ್ಕೊಂಡು ಹೋಗಂಗಿಲ್ಲ ಈಕಿ. ನೋಡ, ನೀನು ಹೆಣ್ಣು ಮಗಳು ಗತ್ತಿಟ್ಕೋ. ಆಕಿ ಕೂಡ ನೀನ ಮೈ ಮೇಲೆ ಬಿದ್ದು ಮಾತಾಡ್ಸಕ್ ಹೋಗ್ಬೇಡ. ಆಕಿ ಏಟ್ ಮಾತಾಡ್ತಾ ಆಟ್ ಮಾತಾಡಕ್ ಕಲಿ ನೋಡಕಂತಿ. ತಾನ ಹತ್ತಿ ಬೀಳ್ತಾಳ. ಈ ನೀನು ಹೆಣ್ಣು ಮಗಳದಿ, ಆಕಿಗೆ ಸಾಲಿ ಕಲ್ತೀನಿ ಅನ್ನೋ ಕೊಬ್ಬೈತಿ. ನನ್ನ ಮುಂದೆ ಅದೆಲ್ಲ ನಡೆಯಂಗೆ ಇಲ್ಲ. ಇವ್ರ ಅಪ್ಪನ ಮನೆ ದರ್ಪ ನಮ್ಮ ಮನೆ ತೋರಿಸಿದ್ರ ನಮ್ಮವ್ವ ಬಿಟ್ರೆ ಬಿಟ್ಟಾನು. ನಮ್ಮವ್ವ ಹೇಳ್ತಾನೆ. ನಮ್ಮವ್ವ ಹೇಳಿ ಹೆಂಗೆ ಮಾಡಿಸ್ತಾನೆ ನೋಡಕಂತಿ. ಈಕಿ ಲಗ್ನ ಬರ್ಲಿ. <laughs> ಅಟ್ಟಕ್ಕೂ ನಮ್ಮ ತಮ್ಮನ ಬುದ್ಧಿ ಹೆಂಗೈತಿ ನಿನಗೆ ಗೊತ್ತೈತಲ್ಲ? ಹ್ಞೂ ನೀವು ಯವ್ವ ಗೊತ್ತೈತಿ ಬಿಡು. ಹಾಂ, ಅವನ ಕೈಯಾಗ ಈಕೆ ಹೆಂಗೆ ಪಾರಕ್ಕಳ ದೇವ್ರಿಗೆ ಗೊತ್ತು. ವೈನಿ ಕೈ ಭಾಳ ಸುಟ್ಟೈತೆ ನಿಂದು. ಹಾಗೇನಿಲ್ಲ, ಒಂದು ಸ್ವಲ್ಪ ಸುಟ್ಟೈತೆ ಅಷ್ಟೆ. ನಾನು ನೋಡಿದ್ನಾಳ ಭಾಳ ಸುಟ್ಟೈತೆ ನಿಮ್ಮ ಕೈ. ನಾನು ಇವತ್ತು ಸಾಲಿಗೆ ಹೋಗಂಗಿಲ್ಲ, ಸಾಲಿ ಬಿಡ್ತೀನಿ. ಅವ್ವ ಮತ್ತು ಅಲ್ಲಿ ಪಾರ್ವ ದೊಡ್ಡವ್ರ ಮನ್ಯಾಗ ಅದೇನೇ ಐತಿ ಅಂತ ಕಾರ್ಯಕ್ರಮ ಅತ್ತಾಗ ಹೋಗ್ಯಾಳ. ನೀನು ಅಮ್ಮಾಲಿ ಸಂಜೆ ಮುಂದೆ ಬರ್ತಾಳ. ಪಾಪ ಎಲ್ಲ ಕೆಲಸ ನಿಮ್ಮೊಬ್ಬರಿಗೆ ಹಾಕೋ. ಈ ಸುಟ್ಟ ಕೈಯಾಗ ಹೆಂಗೆ ಮಾಡ್ತೀರಿ ನೋಡಿ, ಎಲ್ಲ ಗುಳು ಹೆಂಗೆ ಬಂದಾವ. ಬ್ಯಾಡ್ರಿ ವೈನಿ, ಇವತ್ತು ಸಾಲಿ ಬಿಟ್ಬಿಡ್ತೀನಿ ತೋರಿ. ಯವ್ವ ಬೇಡ ಬೇಡವ್ವ, ನಾ ಎಲ್ಲ ಮಾಡ್ಕೋತೀನಿ ಅಂತ. ನೀ ನನ್ನ ಸಂಬಂಧ ಸಾಲಿ ಬಿಡಬೇಡ, ಹೋಗು. ನೀವೇನು ತಿಂದಿನೂ ಇಲ್ಲ, ನಾ ತಿನ್ನಿಸಿರ್ ತಿನ್ನಿಸ್ಲೆ. ಎರಡು ಕೈ ನೋಡ್ರಿ ಹೆಂಗಾಗೈತೆ ನಿಮ್ದು. ಯವ್ವ ನನಗೇನೂ ಆಗಂಗಿಲ್ಲ, ನಾ ಎಲ್ಲ ಹಿಂದೆಗಡೆ ತಿಂತೀನಿ. ನೀ ಸಾಲಿಗೆ ಹೋಗಿ ಮೊದ್ಲಿಗೆ ಹೊತ್ತು ಬಾಳಗೈತೆ ಹೋಗು. ವೈನಿ ನನ್ನ ಸಂಬಂಧ ನಿಮ್ಗೆ ಹಿಂಗೆಲ್ಲ ಆಗಿದ್ದು, ನನ್ನ ಸಂಬಂಧ ನೀವು ಕೈ ಸುಟ್ಕೊಂಡ್ರಿ. ಅಯ್ಯೋ ನಿನ್ನ ಸಂಬಂಧ ಅಲ್ಲ, ನಾನಾ ಒಂದಿಟ್ಟು ನೋಡ್ಕೊಂಡು ಕೆಲಸ ಮಾಡ್ಬೇಕಿತ್ತು, ನನ್ನ ಕಡೆನ ತಪ್ಪೈತಿ.
ಏ ಚಿಂಟಿ, ಸಾಲಿಗೆ ಹೋಗೋದ್ ಬಿಟ್ಟು ಏನ್ ಮಾಡಕತ್ತಿ? ಹೊತ್ತಾಗಿಲ್ಲ, ಹೋಗ ಸಾಲಿಗೆ.
ಅಣ್ಣ ವೈನಿ ಕೈ ಸುಟ್ಕೊಂಡನ, ನನ್ನ ಸಂಬಂಧ ಕೈ ಸುಟ್ಕೊಂಡ್ರವ್ರು. ಅಯ್ಯೋ ಈ ಹುಡುಗಿ ಎಲ್ಲಾನು ಹೇಳ್ಬಿಡ್ತೈತೆ ನೋಡಿ, ಈ ಹುಡುಗಿ ಭಯ ಮಾತಾ ನಿಂದ್ರಂಗಿಲ್ಲ.
ಹೌದಾ ಅನ್ಸೂಯ, ಏನಾತ್ ನಿನಗ?
ಅಯ್ಯೋ ಏನೂ ಆಗಿಲ್ಲ ಬಿಡ್ರಿ ಆಕೆ, ಏನು ಕೇಳ್ತೀರಿ? ಆಕೆ ಇಲಿ ಹೋತಂದ್ರೆ ಹುಲಿ ಹೋತ ಅನ್ನಕಿದಾಳ. ಹೋ ಹೋ ಹೊತ್ತು ಬಾಳಗಿತ್ತು ಹೋಗಿ ಲಕ್ಷ್ಮಿ. ಇಲ್ಲ ಅಣ್ಣ ಸುಳ್ಳು ಹೇಳ್ತಾರೆ ಇವ್ರು. ಕೈಯಾಗೆಲ್ಲ ಸಣ್ಣ ಸಣ್ಣ ಗುಳೆದ್ದಾವು, ಎಣ್ಣೆ ಸಿಡಿದು ನೋಡುವಂಗಿಲ್ಲ. ಹಂಗತಿ ಆಗೈತಿ, ಎಲ್ಲ ಆಗಿದ್ದು ನನ್ನಿಂದ ಅಣ್ಣ.
ನೀ ಏನ್ ಕಿಜ್ಬಿ ಮಾಡಿದಿ?
ಇವತ್ತ ನಂಗೆ ಪುರಿ ತಿನ್ನೋಂಗಾಗೈತ್ರಿ ವೈನಿ ಅನ್ನ, ಮಾಡ್ಕೊಡ್ತೀನಿ ಬಾ ಅಂತಂದ್ರು. ಅವ್ರ ಪಾಪ ಎಂತ ಚಂದ ಮಾಡಕತ್ತಿದ್ರು. ನಾನು ಅದು ಲಟ್ಸಿದ್ದು ಎಲ್ಲಿ ನನ್ನ ದಪ್ಪ ಅಂತ ತೆಗೆದ್ಬಿಟ್ಟೆ.
ಎದುರು ಎಲ್ಲಿ ಹೋಗದಿ?
ಇಟ್ಟು ಲಟ್ಸಿರ್ತಾರಲ್ಲ ಅದ್ರದ್ದು. ಇನ್ನೂ ಒಂದು ಪರಿ ಇತ್ತ, ಅವ್ರು ಕರಿಯಾಕತ್ತಿದ್ರು, ಅದ್ರ ಮ್ಯಾಗನ ಹಿಂಗೆ ದಪ್ಪ ಅಂತ ಹೋಗದೆ. ಪಾಪ ಎರಡು ಕೈ ಗೀಚ್ ಬಿದ್ದಂಗ ಆಗ್ಯಾವ ಅಣ್ಣ, ಎಲ್ಲ ನನ್ನಿಂದ ತನ್ನ.
ಬರೀ ಇಂಥದ ಮಾಡಿ ನೀನು. ಹಾ, ಇನ್ನು ಕೈ ಸಿಡಿತ ಆ ಮಾತು. ಏನ್ ಕಿನಾರ ಆಗಿದ್ರ ಕತಿ ಹೆಂಗ?
ಅಯ್ಯೋ ಬೈಯಕ್ಕೆ ಹೋಗ್ಬೇಡ್ರಿ, ಪಾಪ ಇನ್ನೂ ಸಣ್ಣಕ್ಕಿದಾಳೆ, ಬೈಬೇಡ್ರಿ, ಆಕಿದೇನು ತಪ್ಪಿಲ್ಲ.
ಏನ್ ಸಣ್ಣಕ್ಯೋ ಏನೋ ಇಟ್ಟು ಗೊತ್ತಾಗಂಗಿಲ್ಲ ನಿನ್ಗೆ.
ಬೈಬೇಡ್ರಿ ಪಾಪ, ಇನ್ನೂ ಸಣ್ಣಕ್ಕಿದ್ದಾಳ ಆಕಿ, ಗೊತ್ತಾಗ್ಲಾರ್ದ ಆಗಿದ್ದದು. ಆಕೇನ್ ಬೇಕಂತ ಮಾಡ್ಯಾಳನ?
ಸರಿ ನೋಡೋಣ ಏನಾಗೈತಿ, ಕೈ ತೋರ್ಸು. ಅಯ್ಯಯ್ಯೋ, ಕೈ ತುಂಬ ಗುಳ್ಳಿ ಎದ್ಬಿಟ್ಟವು. ಅಲ್ಲ, ಈ ಕೈ ಸುಡನ ಏನಾರ ಒಂದಿಟ್ಟು ಹಚ್ಕೊಂಡಾರ ಹಚ್ಕೋಬೇಕು.
ನನ್ನ ನಾನು ಬಡಿಬೇಡ ಮತ್ತ.
ಇನ್ನೂ ಸಣ್ಣಕಿನ ಚಿಂಟಿ, ಬರೀ ಬೇಜವಾಬ್ದಾರಿ ನೋಡಿ ನಿನ್ಗೆ. ಹಾ, ಯಾಕೆ ಆಕಿ ಪೂರೆ ಮಾಡ್ಕೊಡಕತ್ತಿದ್ಲಿಲ್ಲ, ಅಟು ಸಮಾಧಾನ ಇಲ್ಲ ನಿನ್ಗೆ. ಏನಂತೀನಿ ನಾನು? ಅವು ಎಲ್ಲಿದಾಳ?
ಅಯ್ಯ, ಅವು ಇದ್ಲಂದ್ರ ಬಡ್ದ ಬಿಡ್ತಿದ್ಲು. ಅವನ ಮುಂದೆ ಹೇಳ್ಬೇಡ ಅಣ್ಣ, ಅವು ಬಡಿತಾಳ ಆಕಿ. ಪಾರೋ ದೊಡ್ಡವ್ರ ಮನೆಗೆ ಹೋಗ್ಯಾಳ.
ಈಗ ಎದಕ್ಕೆ ಹೋಗ್ಯಾಳ ಅವ್ವ?
ಅವ್ರ ಮನ್ಯಾಗ ಏನೋ ಕಾರ್ಯಕ್ರಮ ಐತಂತ ಹುಡುಗಂದು, ಅದೇನ ಕಾರ್ಯಕ್ರಮ ಐತಿ ಅಂತಂದ್ರು. ಅದಕ್ಕೆ ಅದೇನೋ ಅಡಿಗೆ ಇದೇನೋ ಏನದ ಏನ ಅವು ಚಕ್ಲಿ ಅದು ಮಾಡೋದೈತಿ ಬಾ ಅಂಥೇಳಿ ಪಾರೋ ದೊಡ್ಡ ಕರೆದಿದ್ಲು, ಹೋಗ್ಯಾಳ.
ಸರಿ ಇವತ್ತು ತಗೋ, ಹೋಗ್ ಹೋಗು, ಹೊತ್ತಾಗೈತೆ ಸಾಲಿಗೆ ಹೋಗು. ಮತ್ತೆ ಮಕ ಅನ್ನೋದು ಹೆಂಗೆ ಮಾಡ್ಯಾವ ನೋಡು.
ರೀ, ಆಕೇನ್ ಬೇಕಂತ ಮಾಡ್ಯಾಳ, ಎದಕ್ಕೆ ಬೈತೀರಿ ಬಿಡ್ರಿ. ಅಣ್ಣ ನೀ ಏನು ತಿಂದೇ ಇಲ್ಲ ಪಾಪ, ಆಕಿಗೆ ತಿನ್ನಾಕ ಕೈನು ಗಾಯಗೈತಿ ಪಾಪ. ನಾ ತಿನ್ನಿಸ್ತೀನಿ ಅಂದ್ರು ತಿನ್ಲಿಲ್ಲ ಅಣ್ಣ.
ಆಯ್ತಾ, ನೀ ಸಾಲಿಗೆ ಹೋಗು, ನಾ ಎಲ್ಲ ನೋಡ್ಕೋತೀನಿ ಹೋಗು. ನೋಡು, ಕೈಗೆ ಏನು ಹಚ್ಕೊಂಡಿಲ್ಲ, ಗುಳ್ಳು ಹೆಂಗಾಗ್ಯಾವ ನೋಡು. ನಡಿ, ದವಾಖಾನಿ ತೋರ್ಸ್ಕೊಂಬರ್ತೀನಿ ನಡಿ.
ಅಯ್ಯೋ ಬ್ಯಾಡ್ರಿ, ನಂಗೇನೂ ಆಗಿಲ್ಲ. ಏನೋ ಒಂದು ಸ್ವಲ್ಪ ಉರಿತೈತಿ, ಹಿಂದಗಡೆ ತಾನ ಕಡಿಮೆ ಆಗತ್ತೆ ಬಿಡ್ರಿ.
ನೀನು ಹಿಂಗ ಮಾಡ್ತಿ, ಏನ ನೋವಾದ್ರೂ ಒಟ್ಟ ತೋರ್ಸ್ಕೊಳಂಗಿಲ್ಲಲ್ಲ. ಹಾ, ಎಲ್ಲ ನೋವನ್ನ ನೀನು ಒಬ್ಬಕ್ಕೆ ನೋಡ್ಕೊಂತಿ ಹೌದಿಲ್ಲ? ಆದ್ರೂ ವಿಚಿತ್ರದಿ ನೀನು. ಇಲ್ಲೇ ಗಾಳಿ ಕುಂದ್ರು ಬರ್ತೀನಿ, ಹಿಡಿ ತಿನ್ ಹಿಡಿ ಇಲ್ಲಿ.
ಅಯ್ಯೋ ಬೇಡ ರೀ, ನಾ ಹಿಂದಗಡೆ ತಿಂತೀನಿ.
ಹಿಂದೆಗಡೆ ತಿಂತಾಳಂತ, ಹೊತ್ತು ಭಾಳ ಆಗೈತಿ, ಮೊದ್ಲಕ್ಕೆ ಒಂದು ಪುರಿ ತಿನ್ನು. ಹಿಂದೆಗಡೆ ದವಾಖಾನಿಗೆ ಹೋಗಿ ತೋರ್ಸ್ಕೊಂಬರ್ತೀನಿ. ನೋಡೋದು ಒಟ್ಟು ಕೈ ಗೀಚೈತಿ ಹಿಂದೆಗಡೆ ಅಂತ ತಿಂತಾಳಂತ ಹಿಂದೆಗಡೆ. ಈ ಸುಮ್ಮನೆ ಬಾಯಿ ಮುಚ್ಕೊಂಡು ತಿನ್ನ.
ಬಾಯಿ ಮುಚ್ಕೊಂಡು ತಿನ್ನಕ್ಕೆ ಆಗಂಗಿಲ್ಲ, ಬಾಯಿ ತೆಗೆದು ತಿನ್ಬೇಕಲ್ಲ.
ಇಂಥ ಮಾತು ಮಾತಾಡಕ್ ಭಾಳ ಶಾಣೆಕೈತಿ, ಮೊದ್ಲಕ್ಕೆ ತಿನ್ನ.
ಯವ್ವ ಯವ್ವ ಯವ್ವ, ಏನ್ ನೋಡಕತ್ತೀನಿ ನನ್ನ ಕಣ್ಣಿಲಿ? ಯವ್ವ ಖುಷಿ ನಮ್ಮನೆ ಆಗತೈತಿ. ನನ್ನ ಸೊಸಿ ನನ್ನ ಮಗ ಎಷ್ಟು ಚಂದ ಅದಾರ ನೋಡಿ ಯವ್ವ, ಜೋಡಿಲಿ ಯವ್ವ, ಯಾರು ನಟ ಹತ್ತಲಾರ್ದ ಇರ್ಲಿವ. ನನ್ನ ಮಗ ನನ್ನ ಸೊಸಿ ತಿನ್ಸಕತ್ತೇನ್ರಿ ಯವ್ವ, ಬಾ ಖುಷಿ ಆಗತೈತಿ ನನಗೆ. ಇನ್ನು ಮುಂದಿನ ವರ್ಷ ಅನ್ನೋರೊಳಗ ನನ್ನ ಮೊಮ್ಮಗ ಹೊಟ್ಟೆ ಬಿಡ್ತಾನ ನೋಡಕತ್ತಿ. ಯವ್ವ ಯಾರ್ ಕನಸು ಸಾಲದು ಭಗವಂತ, ಹಿಂಗ ಇವ್ರಿಬ್ರು ಯಾವಾಗ್ಲೂ ಖುಷಿ ಖುಷಿಯಾಗಿಡಪ್ಪ. ಪಾಪ ತಾಯಿ ಪ್ರೀತಿ ಅಂಕರು ಕಂಡಿಲ್ಲ. ನನ್ನ ಮಗ ಸಸಿ ಹಿಂಗ ಚಂದಾಗಿದ್ರೆ ಸಾಕು. ನನ್ನ ಮಗ ಬುದ್ಧಿವಂತಲ್ಲಿ ಈಗ ತಲೆ ಬಿಡಿತಿಲ್ಲ ಸಾಕಿವ. ಗಂಡನ ಪ್ರೀತಿನಾರ ಕಾಣ್ಲಿ, ತಾಯಿ ಪ್ರೀತಿ ಅಂಕರು ಕಾಣ್ಲಿಲ್ಲ ನನ್ನ ಸಸಿ. ಯವ್ವ ದೇವ್ರ, ಎರಡು ಕಣ್ಣು ಸಾಲದು ದೇವ್ರಿಬ್ರು ನೋಡಕ. ಯವ್ವ, ನಾನು ದೇವರಲ್ಲಿ ಅದನ್ನೇ ಬಿಡ್ಕೊಂತಿದ್ದೆ.